ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಅನ್ನ ತಿನ್ನೋಕೆ ಕಷ್ಟ ಇದ್ದಂಥ ವ್ಯಕ್ತಿ ನಾನು. ಆ ಭಗವಂತ ಕೊಟ್ಟಿರ್ತಕ್ಕಂಥ ಭಿಕ್ಷೆ.
ಶಿವರಾತ್ರಿ, ಮಹಾಶಿವರಾತ್ರಿ ಪ್ರಯುಕ್ತ ಶನೇಶ್ವರ ಜಯಂತಿ ಮತ್ತು ಶಿವರಾತ್ರಿ ಕಾರ್ಯಕ್ರಮ ಇರತಕ್ಕಂಥ ಒಂದು ವಿಶೇಷ ಪೂಜೆ. ನಾವು ಇಲ್ಲಿ ಗಣಪತಿ ನಗರ ಶನೇಶ್ವರನ ದೇವಸ್ಥಾನ 2003ರಲ್ಲಿ ಮನೆ ಕಟ್ಟಲು ಹೋಗಿ ಉದ್ಭವ ಆಗಿರ್ತಕ್ಕಂಥ ಶನೇಶ್ವರ ಇದು. ಈ ಶನೇಶ್ವರನ ಒಂದು ಕಟ್ಟಡ ಆಗಿ ಇಲ್ಲಿಗಾಗಲೇ 2011ರಲ್ಲೂ ಜೀರ್ಣೋದ್ಧಾರ ಆಗಿದೆ. ಕ್ಷೇತ್ರದಲ್ಲಿ ಸುಮಾರು 9 ದೇವತೆಗಳಿದ್ದಾರೆ. ದೇವತೆಗಳನ್ನು ನೆಲೆಗೊಂಡು ಇಲ್ಲಿ ಎಲ್ಲ ಭಕ್ತಾದಿಗಳಿಗೆ ದೂರದಿಂದ ಬರ್ತಕ್ಕಂಥ ಭಕ್ತಾಗಲಿ, ಹತ್ರದಲ್ಲಾಗಲಿ ಕಷ್ಟ ದುಃಖಗಳು, ಮಾಟ ಮಂತ್ರ ದೋಷಗಳು ಇದೆಲ್ಲ ಪರಿಹಾರಗಳು ನಡೀತಾ ಐತೆ. ಇಲ್ಲಿ ಬರ್ತಕ್ಕಂಥ ಯಾವುದೇ ಕಾರ್ಯಗಳಲ್ಲಿ ಅನುಕೂಲ ಆಗ್ತಕ್ಕಂಥ ಕ್ಷೇತ್ರ. ಸರ್ವಸ್ವನೇ ನನ್ನ ಕ್ಷೇತ್ರದಲ್ಲಿಟ್ಟು ಕ್ಷೇತ್ರ ಗ್ರಾಮದಲ್ಲಿ ಮತ್ತು ನೆಲೆಯಾಗಿ ಕ್ಷೇತ್ರ ಬೆಳೆಸ್ಕೊಂಡು ಹೋಗ್ತಾ ಇದ್ದೀನಿ. ನಿಮ್ಮೆಲ್ಲರ ಸಹಾಯದಿಂದ ಕ್ಷೇತ್ರನ ನಾನೊಬ್ಬನೇ ಆದ್ರೂ ನಾನು ನಡೆಸ್ಕೊಂಡು ಭಕ್ತರು ಮಕ್ಕಳುಗಳಿಂದ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಪರಮಾತ್ಮನ ಸೇವೆ ಮಾಡಿಸ್ಕೊಂಡು ಹೋಗ್ತಾ ಇದ್ದೀನಿ.
ಈ ದೇವಸ್ಥಾನಕ್ಕೆ ಬಂದಮೇಲೆ ಮನೆ ಕಟ್ಟಿದ್ದೀವಿ, ಮದುವೆ ಮಾಡಿದ್ದೀವಿ, ಕೆಳಗಡೆ ಬಿದ್ದು ಸೊಂಟ ಮುರ್ಕೊಂಡಿದ್ದೀನಿ. ಇವತ್ತು ಎದ್ದು ನಿಂತ್ಕೊಳ್ಳೋಕೆ ಈ ಅಮ್ಮನ ಕಾರಣ, ಆ ಅಪ್ಪನ ಕಾರಣ.
ವಿದ್ಯಾರಣ್ಯಪುರದಿಂದ ಇಲ್ಲಿ ಬರ್ತಾ ಇದ್ದೀನಿ. ನನಗೆ ಬಂದಾಗಿಂದ ಎಲ್ಲ ಒಳ್ಳೆಯದಾಗಿದೆ. ನನ್ನ ಮಗನಿಗೆ ಮದುವೆ ಆಗಿದೆ, ನನಗೂ ಆಪ್ರೇಷನ್ ಆಗಿದೆ, ಎಲ್ಲ ಸಕ್ಸಸ್ ಆಗಿದೆ. ಇಲ್ಲಿ ಬಂದಮೇಲೆ 35 ವರ್ಷದಿಂದ ಅಪ್ಪನ ನಂಬಿರೋದು ನಾನು.
मैं पिछले एक साल से इधर आ रहा हूँ, दर्शन कर रहा हूँ। जो श्रद्धा और दिल से जो भी श्रद्धा मान के चल रहा है उसके साथ बहुत अच्छा हो रहा है।
ಚೆನ್ನಾಗಾಗಿದ್ದೀನಪ್ಪ ಇಲ್ಲಿ ಬಂದಾಗಲಿಂದ. ಆವಾಗ ಸ್ವಲ್ಪ ಹುಷಾರಿರ್ಲಿಲ್ಲ, ಈಗ ಅವಾಗ ಇವಾಗ ಒಂದು ಸ್ವಲ್ಪ ಚೆನ್ನಾಗಿದ್ದೀನಿ.
ನಾನು ಫುಲ್ಲು ನನ್ನ ಕತೆ ಮುಗಿದೋಯ್ತು ಅನ್ನೋ ಟೈಮಲ್ಲಿ ನಾನು ಹುಟ್ದಾಗಿಂದ ಅಪ್ಪನ ಭಕ್ತ ನಾನು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಶನೇಶ್ವರನ ಭಕ್ತ ನಾನು. ಆ ಸಮಯದಲ್ಲಿ ಏನೋ ಒಂದು ರೂಪದಲ್ಲಿ ಇಲ್ಲಿ ದೇವ್ರು ನಾನು ಇಲ್ಲಿ ತಂದಾಕಿ ಅವತ್ತಿಂದ ನಾನು ಚೆನ್ನಾಗಿದ್ದೀನಿ, ಲೈಫಲ್ಲಿ ಸೆಟ್ಲ್ ಆಗಿದ್ದೀನಿ.
ನಾನು ಸುಮಾರು 17 ವರ್ಷ ಆಗೋಯ್ತು ಈ ದೇವಸ್ಥಾನಕ್ಕೆ ಬಂದು. ಮೊದಲು ನಾನು ದೇವರು ದಿಂಡ್ರು ಏನು ನಂಬ್ತಾ ಇರಲಿಲ್ಲ. ಈ ದೇವಸ್ಥಾನಕ್ಕೆ ಬಂದ ಮೇಲೆ ದೇವ್ರಂದ್ರೇನು, ಅವ್ರ ಶಕ್ತಿ ಅಂದ್ರೇನು, ಅದ್ರ ಬಗ್ಗೆ ನನಗೆ ಸ್ವಲ್ಪ ಸ್ವಲ್ಪನೇ ದಿನ ದಿನಕ್ಕೂ ಗೊತ್ತಾಯಿತು.
ಇಲ್ಲೇ ಸಪ್ತಗಿರಿ ಕಾಲೇಜಲ್ಲಿ ಇಂಜಿನಿಯರಿಂಗ್ ಮಾಡಿದ್ದೀನಿ. ಆ್ಯಂಡ್ ಆ ಅಪ್ಪನ ಆಶೀರ್ವಾದದಿಂದ ಕ್ಯಾಂಪಸ್ ಪ್ಲೇಸ್ಮೆಂಟ್ ಆಯಿತು.
ಶನೇಶ್ವರ ಸ್ವಾಮಿಯವರನ್ನ ನಂಬಿದಾಗಿಂದ ನನ್ನ ಕೆಲಸನೂ ಕೂಡ ಆಯಿತು. ಈಗ time to time, actually time to time ಕರೆಕ್ಟಾಗಿ ನನಗೆ ಸ್ಯಾಲ್ರಿನೂ ಬರ್ತಾ ಇದೆ.
ಅನ್ನ ತಿನ್ನೋಕೆ ಕಷ್ಟ ಇದ್ದಂಥ ವ್ಯಕ್ತಿ ನಾನು, ಮತ್ತೆ ಟ್ಯಾಕ್ಸಿ ಓಡಿಸ್ಕೊಂಡು ಜೀವನ ಮಾಡ್ತಿದ್ದಂಥವನು. ಇವತ್ತು ಇಡೀ ಕರ್ನಾಟಕದ ಮನೆ ಮನೆಯಲ್ಲೂ ಇಷ್ಟು ಜನ ಪ್ರೀತಿಸ್ತಾರೆ ಅಂದರೆ ಆ ಭಗವಂತ ಕೊಟ್ಟಿರ್ತಕ್ಕಂಥ ಭಿಕ್ಷೆ. ಇನ್ನೂ ಮುಂದಿನ ದಿನಗಳಲ್ಲಿ ಅನೇಕ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡೋಣ. ನೀವು ಕೂಡ ನಮ್ಗೆ ಆಶೀರ್ವಾದ ಮಾಡಬೇಕು.
ಖಂಡಿತ.
ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ಉದ್ಭವ ಗುರು ಶನೇಶ್ವರ ಸ್ವಾಮಿಯ ಒಂದು ಟೆಂಪಲ್ಗೆ ಭೇಟಿ ಕೊಟ್ಟು, ಇವತ್ತು ಶನೇಶ್ವರ ಸ್ವಾಮಿ ಅಂದರೆ ಎಷ್ಟೋ ಜನರಿಗೆ ಭಯ ಇದೆ. ಅಂದರೆ ಯಾವ ಥರ ಭಯ ಪಡ್ತಾರೆ ಅಂದರೆ ಮನೇಲಿ ಒಂದು ಫೋಟೋ ಇಕ್ಕೊಳ್ಳೋಕ್ಕೂ ಕೂಡ ತುಂಬ ಭಯ ಪಡ್ತಾರೆ. ಅಂಥದ್ರಲ್ಲಿ ನಿಜವಾಗ್ಲೂ ಒಬ್ಬ ಟ್ಯಾಕ್ಸಿ ಚಾಲಕನ ಜೀವನವನ್ನು ಇವತ್ತು ಇಡೀ ಕರ್ನಾಟಕದ ಮನೆ ಮಗ ಮಾಡಿರೋಂಥ ಅಂಥ ಒಂದು ಅದ್ಭುತವಾದಂಥ ಶಕ್ತಿ ಏನಪ್ಪ ಅಂದರೆ ಶ್ರೀ ಧರ್ಮ ಶನೇಶ್ವರ ಸ್ವಾಮಿಯವರು. ಮತ್ತು ಶನೇಶ್ವರ ಸ್ವಾಮಿಯವ್ರಿಗೆ ಹಲವು ಹೆಸರುಗಳಿರ್ಬೋದು, ಬಟ್ ಸ್ವಾಮಿ ಅಂತ ಬಂದಾಗ ಶನೇಶ್ವರ ಸ್ವಾಮಿ ಇಡೀ ಕರ್ನಾಟಕದಲ್ಲಿ ಸಾಕಷ್ಟು ನೊಂದು ಬಂದಂಥವ್ರಿಗೆ, ಅಸಹಾಯಕರಿಗೆ, ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಬೆನ್ನೆಲುಬಾಗಿ ನಿಂತು ಕಾಪಾಡುವಂಥ ಮಹಾತ್ಮನನ್ನು ಯಾರೆಲ್ಲ ಪೂಜೆ ಮಾಡ್ತಿದ್ದೀರಾ ಅವ್ರಿಗೆಲ್ಲ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಭಗವಂತ ಒಳ್ಳೇದು ಮಾಡೇ ಮಾಡ್ತಾನೆ. ನಿಮಗೆ ಕಷ್ಟ ಅನ್ನಿಸ್ಬೋದು, ಬಟ್ ಒಂದು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವತ್ತು ಅಪ್ಪಾಜಿಯವರು ಈ ಒಂದು ದೇವಸ್ಥಾನವನ್ನು ಕಟ್ಟಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಮಾಡಬೇಕಂದ್ರೆ ಅವ್ರು ಎಷ್ಟು ಶ್ರಮ ಪಟ್ಟಿರ್ತಾರೆ, ಎಷ್ಟು ಕಷ್ಟಪಟ್ಟಿರ್ತಾರೆ, ಎಷ್ಟು ಅವಮಾನಗಳನ್ನ ಅನುಭವಿಸಿರ್ತಾರೆ ಅಂತ ಅವ್ರಿಗೆ ಮಾತ್ರ ಗೊತ್ತು. ಇವತ್ತು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಭೇಟಿ ಕೊಟ್ಟು ನನ್ನ ಜೀವನ ಪಾವನ ಆಯಿತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದಿನ ದಿನಗಳಲ್ಲಿ ಈ ಒಂದು ಕ್ಷೇತ್ರ ದೊಡ್ಡ ಮಟ್ಟದಲ್ಲಿ ಬೆಳೆದು ಸಾಕಷ್ಟು ಜನ ನೊಂದು ಬಂದವ್ರಿಗೆ, ಕಷ್ಟದಲ್ಲಿರುವಂಥವ್ರಿಗೆ ಆಸರೆಯಾಗಿ ನಿಲ್ಲುವಂಥ ಕ್ಷೇತ್ರವಾಗಿ ಬೆಳೀಲಿ ಅಂತ ನನ್ನ ಮನಸ್ಫೂರ್ತಿಯಾಗಿ ನಾನು ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಪರವಾಗಿ ಕೇಳ್ಕೊತೀನಿ. ಹಾಗೆ ಸೂರ್ಯಪುತ್ರ ಗೆಳೆಯರ ಬಳಗ, ಈ ಒಂದು ಯೂತ್ಸು ಏನು ಇವತ್ತಿನ ಕಾಲದಲ್ಲಿ ಹುಡುಗರು ಮೋಜು ಮಸ್ತಿ ಅಂತ ಟೈಮ್ ವೇಸ್ಟ್ ಮಾಡ್ಕೊಂಡು ಎಲ್ಲೆಲ್ಲೋ ಹೋಗಿ ಕ್ಲಬ್ಬು, ಡ್ಯಾನ್ಸು, ಇನ್ನೊಂದು ಮತ್ತೊಂದು ಮಾಡೋರನ್ನ ನಾನು ನೋಡಿದ್ದೀನಿ. ಬಟ್ ಒಂದು ದೇವಾಲಯದ ಕೆಲಸಕ್ಕೆ ಒಂದು ಯುವಕರೆಲ್ಲ ಸ್ಫೂರ್ತಿಯಾಗಿ ನಿಂತಿರೋದಕ್ಕೆ ನಾನು ಅವ್ರ ಪಾದಗಳಿಗೆ ನಮಸ್ಕಾರ ತಿಳಿಸ್ತೀನಿ.
ನಮಸ್ಕಾರ ಎಲ್ರಿಗೂ. ನಾನು ರವಿಕಿರಣ್ ಅಂತ. ಈ ಸೂರ್ಯಪುತ್ರ ಗೆಳೆಯರ ಬಳಗವನ್ನು ಸ್ಥಾಪನೆ ಮಾಡಿದ್ದೀವಿ. ಪ್ರತಿಯೊಬ್ಬ ಯೂತ್ಸ್ಗೂ ಒಂದು ಏನನ್ನ ಆಸೆ ಇರುತ್ತೆ, ನಾವು ಕ್ಷೇತ್ರದಲ್ಲಿ ಹೋಗಬೇಕು, ಒಂದು ಟ್ರಸ್ಟ್ ಇರಬೇಕು, ಏನೋ ಸಹ ಮಾಡಬೇಕು ಅಂತ. ಬಟ್ ಆಗಲ್ಲ ಅದು. ಸೊ ಅದಕ್ಕೆ ನಾನು ಎಲ್ಲ ಸೇರಿ ಯೋಚನೆ ಮಾಡಿ ಈ ಕ್ಷೇತ್ರದಲ್ಲಿ ದೇವರ ಅಪ್ಪಣೆ ತಗೊಂಡು ಸೂರ್ಯಪುತ್ರ ಗೆಳೆಯರ ಬಳಗ ಅಂತ ಶುರು ಮಾಡಿದ್ದೀನಿ. ನಿಮ್ಮಲ್ಲೂ ದೇವ್ರ ಸೇವೆ ಮಾಡಬೇಕು, ನಾವು ಈ ಸ್ವಾಮಿ ಸೇವೆಯಲ್ಲಿ 24 ಗಂಟೆ ಇರಬೇಕು, ಆಶೀರ್ವಾದ ದೇವ್ರು ಇರಬೇಕು ಅಂದ್ರೆ ದಯವಿಟ್ಟು ನೀವು ಸೂರ್ಯಪುತ್ರ ಇದ್ರಲ್ಲಿ ಸೇರ್ಕೊಳ್ಳಿ. ನಿಮಗೂ ದೇವ್ರು ಒಳ್ಳೇದು ಮಾಡಲಿ. ನೀವು ಈ ಗೆಳೆಯರ ಬಳಗದಲ್ಲಿ ಒಬ್ಬರಾಗಿ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.